ನಿಮ್ಮ ತಾತನವರು ಯಾರಿಗೆ ಮನೆ ಒಂದ್ ಕೆಲವು ಕಾಲ ಬಾಡಿಗೆ ಕೊಟ್ಟಿದ್ರಲ್ಲ?
ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವ್ರ ತಂದೆಗೆ.
ಅವ್ರ ತಂದೆ ಹೆಸರೇನು? ನಾರಾಯಣ ಮೂರ್ತಿ ಅವ್ರ
ಅವ್ರ ತಂದೆ ಹೆಸರು ರಾಮರಾವ್ ಇರಬಹುದು.
ರಾಮರಾವ್.
ಇರ್ಬೋದು.
ಅವ್ರಿಗೆ ಬಾಡಿಗೆ ಕೊಟ್ಟಿದ್ರ?
ಹೌದು ಹೌದು. ಅವಾಗ ನಮ್ ತಾತ ಅವರು ತಿಪ್ಟೂರಲ್ಲಿ ಕೆಲಸ ಮಾಡ್ತಾ ಇದ್ರು. ಗೌರ್ಮೆಂಟ್ ಬಾಯ್ಸ್ ಹೈಸ್ಕೂಲ್ ಅಲ್ಲಿ ಕೆಲಸ ಮಾಡ್ತಾರೆ. 5 ವರ್ಷ ಅಲ್ಲಿ ತಿಪ್ಟೂರಲ್ಲಿ ಇದ್ರು.
ಅವಾಗ ಈ ಮನೆ ಬಾಡಿಗೆ ಕೊಟ್ರಾ?
ಹೌದು.
ಸೊ ನಾರಾಯಣ ಮೂರ್ತಿ ಅವರ ತಂದೆಗೆ.
ಹೌದು ಹೌದು.
ಸೊ ನಾರಾಯಣ ಮೂರ್ತಿ ಅವರು ಇಲ್ಲಿ ಯಾವ ಇಸ್ವಿನಲ್ಲಿ?
ಅವರು 1958ರಿಂದ 62 ಇರಬಹುದು.
1958ರಿಂದ 62, 4 ವರ್ಷಗಳ ಕಾಲ ಇಲ್ಲಿ ನಾರಾಯಣ ಮೂರ್ತಿ ಅವರು ಬೆಳೆದ್ರು ಇಲ್ಲಿ.
ಹೌದು.
ನಮಸ್ಕಾರ ಸ್ನೇಹಿತರೆ, Mysoorina kathegalige ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ನನ್ನ ನೆಚ್ಚಿನ ಮೈಸೂರಿನ ನನ್ನ ನೆಚ್ಚಿನ ವಿದ್ಯಾರಣ್ಯಪುರದಲ್ಲಿದ್ದೀನಿ. ಚಾಮುಂಡಿಪುರ, ವಿದ್ಯಾರಣ್ಯಪುರ ಎರಡು ಕ್ಲಬ್ ಆಗುವಂತ ಇದು ಈ ಜಾಗ. ಇದು ಭಾರಿ ಖುಷಿ ಕೊಡುವಂತ ಏರಿಯಾ ನನಗೆ. ಇದು ತೋರಿಸ್ತಾ ಇರೋ ಮನೆ ಇದೆಯಲ್ಲ, ಒಳಗಡೆ ಹೋಗಿ ಹೇಳ್ತೀನಿ, ರೋಮಾಂಚಿತರಾಗ್ಬಿಡ್ತೀರ. ಬನ್ನಿ. ಸ್ನೇಹಿತರೆ, ಈ ನೋಡ್ತಾ ಇದ್ರಲ್ಲ ಈ ಮನೆಯಲ್ಲೇ ನಮ್ಮೆಲ್ಲರ ಹೆಮ್ಮೆಯ ಇನ್ಫೋಸಿಸ್ನ ಸಂಸ್ಥಾಪಕರಾದಂಥ ನಾರಾಯಣ ಮೂರ್ತಿಯವರು 1958ರಿಂದ 62ನೇ ಇಸವಿಯವರೆಗೆ ಬಾಳಿ ಬದುಕಿದಂಥ ಮನೆ. ನಾರಾಯಣ ಮೂರ್ತಿಯವರ ತಂದೆ ರಾಮರಾಯರು ಮತ್ತು ಈ ಮನೆ ಅವತ್ತಿನ ಮಾಲೀಕರಾದಂಥ ರುದ್ರಮೂರ್ತಿ ಅವರು ಇಬ್ರು ಟೀಚರ್ ಆಗಿದ್ರು ಮತ್ತು ಇಬ್ರು ಸ್ನೇಹಿತರಾಗಿದ್ರು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ಪುಣ್ಯಾತ್ಮರೇ, ನಾರಾಯಣ ಮೂರ್ತಿಯವರ ತಂದೆ ರಾಮರಾಯರಿಗೆ 58ರಿಂದ 62ನೇ ಇಸವಿವರೆಗೆ ಇವರು ತಿಪ್ಟೂರ್ನಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ಬೇಕಾದ್ರೆ, ನಾರಾಯಣ ಮೂರ್ತಿಯವರ ತಂದೆ ರಾಮರಾಯರು ಮೈಸೂರಿನಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ಬೇಕಾದ್ರೆ, ನಾರಾಯಣ ಮೂರ್ತಿಯವರು ಶಾರದಾ ವಿಲಾಸಲ್ಲಿ ಓದಿ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ ಅಲ್ಲಿ ಓದುವಂತ ಕಾಲಕ್ಕೆ ಈ ಮನೆಯಲ್ಲಿ ಇದ್ರು. ನೋಡ್ರಿ ಹೆಂಗ್ ಕಂಡಿಡ್ದಿದ್ದೀನಿ. <laughs> ನೀವು ಚಾಮುಂಡಿಪುರಂ ವಿದ್ಯಾರಣ್ಯಪುರಂ ಕಡೆ ಬಂದಾಗ ಈ ಮನೆ ನೋಡಿದಾಗ ನೀವು ನಮಸ್ಕಾರ ಹಾಕೊಂಡು ಹೋಗ್ಬೇಕು ನೀವು, ಹೌದಾ ಅಲ್ವಾ? <laughs> ಲಕ್ಷಾಂತರ ಕುಟುಂಬಗಳಿಗೆ, ಕೋಟ್ಯಂತರ ಜನಗಳಿಗೆ ಅವರ ಬಾಳಿನಲ್ಲಿ ಬೆಳಕು ತಂದಂತ ನಾರಾಯಣ ಮೂರ್ತಿಯನ್ನು ಪ್ರಾತಸ್ಮರಣೀಯ ಪುಣ್ಯಾತ್ಮರು, ಓಡಾಡದಂಥ ಪುಣ್ಯ ಭೂಮಿ ಕಣ್ರಿ ಇದು, ಅಲ್ವಾ? ಈ ಮನೆ ಅಷ್ಟೇ ಅಲ್ಲ, ಈ ಮನೆಯಲ್ಲಿ ಇನ್ನೂ ವಿಶೇಷಗಳಿವೆ. ಅದೇನು ಅಂತ ಈ ಮನೆಯ ಒಡತಿಯನ್ನ ಮಾತಾಡಿಸಿದಾಗ ನಿಮ್ಗೆ ಗೊತ್ತಾಗತ್ತೆ. ಓವರ್ ಟು ಈ ಮನೆಯ ಒಡತಿ. ಹಾ ಮೇಡಮ್.
ನಮಸ್ಕಾರ, ನನ್ನ ಹೆಸರು ಪಲ್ಲವಿ ಅಂತ. ಇವರು ನಮ್ಮ ತಾತ ರುದ್ರಮೂರ್ತಿಯವರು. ಇವರು ಆರ್ಟಿಫಿಷಿಯಲ್ ಫ್ಲವರ್ಸ್ ಮಾಡೋದ್ರಲ್ಲೆಲ್ಲ ತುಂಬಾ ಎಕ್ಸ್ಪರ್ಟ್ ಆಗಿದ್ರು. ಅವರು ಬೇಸಿಕಲಿ BA BT ಮಾಡಿಕೊಂಡು ಗೌರ್ಮೆಂಟ್ ಸ್ಕೂಲಲ್ಲಿ ಟೀಚರ್ ಆಗಿದ್ರು. ಅದು ಮಾಡಿರೋದ್ರಿಂದ, ಅವರು ಆರ್ಟ್ಸ್ ಎಲ್ಲ ಮಾಡಿರೋದ್ರಿಂದ ಮೈಸೂರು ಮಹಾರಾಜರಿಂದ ಅವರು ಬಿರುದುಗಳನ್ನೆಲ್ಲ ಪಡೆದ್ರು. ಸರ್ಟಿಫಿಕೇಟ್ಸು, ಮೆಡಲ್ಸು ಎಲ್ಲ ತುಂಬಾ ಬಂದಿದೆ ಅವ್ರಿಗೆ. ಅದು ನಮ್ಗೊಂದು ಹೆಮ್ಮೆ ವಿಷಯ.
ನಿಮ್ಮ ತಾತನವ್ರನ್ನ ನೀವು ನೋಡಿದ್ರಾ?
ನೋಡಿಲ್ಲ ಸರ್.
ನೋಡಿಲ್ವಾ?
ನೋಡಿಲ್ಲ.
ನೀವು ಹುಟ್ಟುವಾಗ್ಲೇ ಅವರು ತೀರ್ಕೊಂಡ್ಬಿಟ್ಟಿದ್ರಾ?
ಹಾ, ಹೌದು. ಹೌದು, ಹೌದು.
ಸೊ ಈ ಮೆಡಲ್ಸ್ ಮತ್ತೆ ಈ ಆರ್ಟಿಫಿಷಿಯಲ್ ಫ್ಲವರ್ಸ್ ಏನಿದೆ, ಅದನ್ನ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನೋಡಿ ಅವರು ಅದನ್ನ ಮೆಚ್ಚಿ ಈ ಪಾರಿತೋಷಕಗಳನ್ನೆಲ್ಲ ಅವ್ರು ಕೊಟ್ರು.
ಹೌದು. ಹೌದು. ಹೌದು.
ಅದನ್ನ ಇನ್ನೂ ನೀವು ಉಳಿಸ್ಕೊಂಡ್ ಬಂದಿದ್ದೀರ, ಹೆಚ್ಚು ಕಡಿಮೆ ಒಂದು 100 ವರ್ಷ ಹತ್ತತ್ರ ಹೆಚ್ಚು ಕಡಿಮೆ.
ಹತ್ತತ್ರ, ಹೌದು ಸರ್, ಹೌದು.
ಅದನ್ನ ಉಳಿಸ್ಕೊಂಡ್ ಬಂದಿದ್ದೀರ.
ಹೌದು ಸರ್.
ಇವರು ಇವರ ಮಗನ ಮಗಳ ನೀವು?
ಹೌದು ಹೌದು, ಮಗನ ಮಗಳು.
ಅಂದ್ರೆ ನಿಮ್ ತಂದೆ ತಂದೆಯವರು?
ಹೌದು ಹೌದು.
Okay okay okay.
ನಮ್ಮ ಮುತ್ತಾತನು ಎಲ್ಲ ಮಾಡೋರು ಸರ್.
ಅಂದ್ರೆ ಇವ್ರ ತಂದೆ.
ಇವ್ರ ತಂದೆನೂ ಎಲ್ಲ ಮಾಡಿ ಅವರು ಮೆಡಲ್ ಎಲ್ಲ ತಗೊಂಡಿದ್ದಾರೆ.
ಹೌದಾ? ಅವರು ಇಲ್ಲೇ ಇದೇ ಮನೆ.
ಹಾ, ಇದೆ ಮನೆ. ಮನೇಲೆ ಇದ್ಕೊಂಡು ಹೋಗಿದ್ದು.
ಓಹೋ ಹೋ. ಸೊ ನಿಮ್ಮ ಮುತ್ತಾತ, ನಿಮ್ಮ ತಾತ, ನಿಮ್ ತಂದೆ, ನೀವು ಇಲ್ಲೇ ಇದ್ದೀರಾ?
ಹೌದು. ಹೌದು.
ಅಂದ್ರೆ ಇದನ್ನೆಲ್ಲ ನಿಮ್ ತಂದೆ
ಕಾಪಾಡಿದ್ದು, ಹೌದು, ರಕ್ಷಿಸಿದ್ದಾರೆ, ಹೌದು ಹೌದು.
ಹಂಗಾಗಿ ಇದು ನಿಮ್ಗೆ ಸಿಕ್ಕಿದೆ.
ಹೌದು ಸರ್.
ನೋಡಿದ್ರಲ್ಲ ಸ್ನೇಹಿತರೆ, ಇದನ್ನೊಂದ್ಸಲಿ ತೋರಿಸಿ ಬ್ರಿಜೇಶ್ ಇದನ್ನ. ಇದೆಲ್ಲ ನೀವು ನೋಡ್ತಾ ಇದ್ರೆ ಇದೆಲ್ಲ ಕಾಗದದ ಹೂಗಳು. ನಿಮ್ಮ ತಾತನ ಹೆಸರೇನಂದ್ರೆ?
ರುದ್ರಮೂರ್ತಿ ಅಂತ ಹೇಳಿ.
ರುದ್ರಮೂರ್ತಿಯವರು, ಸನ್ಮಾನ್ಯ ರುದ್ರಮೂರ್ತಿಯವರು ಮಾಡದಂತ ಕಾಗದದ ಹೂಗಳು. ಅವ್ರು ಹೇಳ್ತಾ ಇದ್ರು, ಇದು ನೋಡಿ, ಇದು 100 ವರ್ಷದ ಹಿಂದೆ ಈ ತಾಜಾತನ ಕಾಯ್ಕೊಂಡಿದೆ. ಇದು 100 ವರ್ಷದ ಹಿಂದಿನದ್ದು, ಇದು ಒಂದು ಶತಮಾನದ ಹಿಂದಿನದ್ದು ಈ ತಾಜಾತನ ಕಾಯ್ಕೊಂಡಿದೆ. ಇದನ್ನ ಮಾಡಿದಂತ ಹೊಸದ್ರಲ್ಲಿ ನಿಜವಾದ ಹೂಗಳ ಪಕ್ಕ ಇದನ್ನ ಇಟ್ಟಾಗ ಯಾವುದು ಪೇಪರ್ ಹೂವು, ಯಾವುದು ನಿಜವಾದ ಹೂವು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ ಅಂತ ಅವ್ರು ಹೇಳಿದ್ರು.
ಹೌದು ಹೌದು.
ಮಹಾರಾಜರಿಗೆ ಗೊತ್ತಾಗ್ತಿರ್ಲಿಲ್ಲ ಅಂತ ಹೇಳಿ ಅವ್ರಿಗೆ ಏನೋ ಒಂದು ಬಿರುದು ಏನೋ ಕೊಟ್ರು ಅಂತ ನೀವು ಹೇಳಿದ್ರಿ.
ಹೌದು.
ಏನಂತ?
ಕಲಿಯುಗದ ವಿಶ್ವಾಮಿತ್ರ ಅಂತ ಕೊಟ್ಟಿದ್ದಾರೆ.
ಕಲಿಯುಗದ ವಿಶ್ವಾಮಿತ್ರ ಅಂತ ಒಂದು ಬಿರುದನ್ನು ಸಹ ಅವರಿಗೆ ಬಹಳ ವಿಶೇಷವಾದಂತ ಬಿರುದನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಇದೆಲ್ಲ ನೋಡ್ರಿ, ಈಗ ಒಂದು ಶತಮಾನದ ಹಿಂದೆ ಮಾಡಿದಂತ ಕಾಗದದ ಹೂ ಇವತ್ತಿಗೆ ಈ ತಾಜಾ ತನವ ಕಾಣುತ್ತೆ ಅಂತ ಅನ್ಬೇಕಾದ್ರೆ, ಅವಾಗ ಮಾಡಿದಾಗ ಇವ್ರ ತಾತನವರಾದಂತಹ ಸನ್ಮಾನ್ಯ ರುದ್ರಮೂರ್ತಿ ಅವ್ರು ಮಾಡಿದಾಗ ಎಷ್ಟು ಚೆನ್ನಾಗಿದ್ದಿರಬಹುದು ಇದು ಅನ್ನಂಥದ್ದೇ ಬಹಳ ವಿಸ್ಮಯಕಾರಿಯಾದಂಥ ವಿಚಾರ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ, ಇದು ಒಂದು ಶತಮಾನಗಳಿಗೂ ಮಿಕ್ಕಿ ಮನೆ ಇದು, ಅದು 100 ವರ್ಷ ಆಗಿರ್ಬೇಕು ಈ ಮನೆಗೆ.
ಅಂದ್ರೆ 38ನೇ ಇಸ್ವಿಲಿ ನಮ್ಮ ಮುತ್ತಾತ ತಗೊಂಡಿದ್ದು ಈ ಮನೆನ.
38 ಅಂತಂದ್ರೆ ಹೆಚ್ಚು ಕಡಿಮೆ ಇನ್ನೇನು ಇನ್ನೊಂದು 90 ವರ್ಷ.
ಹೌದು.
ಇನ್ನೊಂದು 10 ವರ್ಷಕ್ಕೆ 100 ವರ್ಷ ಈ ಮನೆಗೆ ನೋಡ್ರಿ.
ಹೌದು.
ಹತ್ತತ್ರ ಒಂದು ಶತಮಾನದ ಮನೆ, ಶತಮಾನದ ಶಕಪುರುಷರು ರುದ್ರಮೂರ್ತಿಯವರು. ಮತ್ತು ಅವ್ರ ನಿಮ್ಮ ಮುತ್ತಾತನ ಹೆಸರೇನು?
ಅವರು ಹನುಮಂತ ಕೃಷ್ಣ ಒಕ್ಕಲಿ ಅಂತ ಹೇಳಿ.
ಹನುಮಂತ ಕೃಷ್ಣ ಒಕ್ಕಲಿ ನೋಡಿ ಅವ್ರ ಹೆಸರು. ಇವ್ರ ಮುತ್ತಾತ, ಇವರು ತಾತ. ನಿಮ್ ತಂದೆಯವ್ರ ಹೆಸರು?
ಪ್ರಭಾಕರ್.
ಪ್ರಭಾಕರ್ ಅಂತ. ಇವರು ಅವರ ಮಗಳು ನೋಡ್ರಿ. ಸೊ ಇವ್ರ ತಂದೆಯವರ ಆಸಕ್ತಿಯಿಂದ ಇದೆಲ್ಲ ಉಳ್ಕೊಳ್ಳಲಾಗಿ ಇವತ್ತು ನಾನು ನಿಮಗೆ ತೋರ್ಸೋ ತರ ಆಗಿದೆ. ಇವ್ರ ತಂದೆಯವರು ಉಳಿಸಿ ಇವ್ರು ಕೊಟ್ಟರು, ಇವರು ಇದನ್ನ ಇಷ್ಟು ಸುಂದರವಾಗಿ ಉಳಿಸ್ಕೊಂಡಿದ್ದಾರೆ. ನೋಡಿದ್ರಲ್ಲ, ಅವರು ನಿಮ್ ತಾತನವ್ರು ಇನ್ನೊಂದು ವಿಶೇಷವಾದ ಕೆಲಸ ಮಾಡ್ತಾ ಇದ್ರು. ಏನು ಅರಮನೆಯಲ್ಲಿ?
ಹೌದು, ಅಂದ್ರೆ ಮದ್ವೆ ಅರಮನೆಯಲ್ಲೆಲ್ಲ ಮದ್ವೆ ಎಲ್ಲ ಸಮಾರಂಭ ಎಲ್ಲ ಆಗ್ಬೇಕಾದ್ರೆ ಈ ಹೂಗಳದ್ದು ಹಾರಗಳು ಎಲ್ಲ ಮಾಡ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಅಂದ್ರೆ ಸ್ನೇಹಿತರೆ, ಇವರು ಒಂದೇ ಸೆಂಟೆನ್ಸ್ ಅಲ್ಲಿ ಮುಗಿಸಿದ್ರು ನೋಡಿ.
ಡೆಕೋರೇಷನ್ ಮಾಡಿದ್ದಾರೆ.
ಅರಮನೆಯಲ್ಲಿ ಸದಾ ಕಾರ್ಯಕ್ರಮ, ಮದುವೆ, ಮುಂಜಿ, ನಾಮಕರಣ, ಏನೋ ಒಂದು ಕಾರ್ಯಕ್ರಮ ನಡೀತಾನೆ ಇರೋದಲ್ಲ. ಅದಕ್ಕೆ ಇವರ ತಾತನವರಾದಂಥ ರುದ್ರಮೂರ್ತಿಯವರು ಈ ಕಾಗದದ ಹೂಗಳ ಅಲಂಕಾರವನ್ನು ಮಾಡ್ಕೊಡ್ತಾ ಇದ್ರು ಆಗ.
ನೋಡ್ರಿ. ಇಡೀ ಮದುವೆ, ಇಡೀ ಅರಮನೆಗೆ ಅದು ಅಲಂಕಾರ ಮಾಡ್ಕೊಡ್ತಾ ಇದ್ರು ಅಂದ್ರೆ ಎಷ್ಟು ಕೆಲಸ ರೀ. ಹಾಗಾಗಿ ಅವರನ್ನ ಕಲಿಯುಗದ ವಿಶ್ವಾಮಿತ್ರ ಅಂತ ಕರೆದಿದ್ದು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರು. ಯಾಕೆಂತಂದ್ರೆ ವಿಶ್ವಾಮಿತ್ರ ಒಂದು ಸ್ವರ್ಗವನ್ನೇ ಸೃಷ್ಟಿ ಮಾಡಿದಂತ ಋಷಿ ಅಲ್ವೇ. ಹಾಗಾಗಿ ಇವರು ತಮ್ಮ ಕಾಗದದ ಹೂಗಳ ಚೆಲುವಿಂದ ಒಂದು ಸ್ವರ್ಗ ಸದೃಶವಾದಂತ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ರು ಅಂತ ಹೇಳಿ ಇವರನ್ನ ಕಲಿಯುಗದ ವಿಶ್ವಾಮಿತ್ರ ಅಂತ ಕರೀತಾ ಇದ್ರು. ಆಕ್ಚುಲಿ ಮ್ಯಾಟರ್ ಅದಲ್ಲ, ಇನ್ನೊಂದು ನಮಗೆ ಆಪ್ತವಾಗುವಂತ ಮ್ಯಾಟರ್ ಇದೆ. ನಿಮ್ಮ ತಾತನವರು ಯಾರಿಗೆ ಮನೆ ಒಂದ್ ಕೆಲವು ಕಾಲ ಬಾಡಿಗೆ ಕೊಟ್ಟಿದ್ರಲ್ಲ?
ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವ್ರ ತಂದೆಗೆ.
ಅವ್ರ ತಂದೆ ಹೆಸರೇನು? ನಾರಾಯಣ ಮೂರ್ತಿ ಅವ್ರ
ಅವ್ರ ತಂದೆ ಹೆಸರು ರಾಮರಾವ್ ಇರಬಹುದು.
ರಾಮರಾವ್.
ಇರ್ಬೋದು.
ಅವ್ರಿಗೆ ಬಾಡಿಗೆ ಕೊಟ್ಟಿದ್ರ?
ಹೌದು ಹೌದು. ಅವಾಗ ನಮ್ ತಾತ ಅವರು ತಿಪ್ಟೂರಲ್ಲಿ ಕೆಲಸ ಮಾಡ್ತಾ ಇದ್ರು. ಗೌರ್ಮೆಂಟ್ ಬಾಯ್ಸ್ ಹೈಸ್ಕೂಲ್ ಅಲ್ಲಿ ಕೆಲಸ ಮಾಡ್ತಾರೆ. 5 ವರ್ಷ ಅಲ್ಲಿ ತಿಪ್ಟೂರಲ್ಲಿ ಇದ್ರು.
ಅವಾಗ ಈ ಮನೆ ಬಾಡಿಗೆ ಕೊಟ್ರಾ?
ಹೌದು.
ಸೊ ನಾರಾಯಣ ಮೂರ್ತಿ ಅವರ ತಂದೆಗೆ.
ಹೌದು ಹೌದು.
ಸೊ ನಾರಾಯಣ ಮೂರ್ತಿ ಅವರು ಇಲ್ಲಿ ಯಾವ ಇಸ್ವಿನಲ್ಲಿ?
ಅವರು 1958ರಿಂದ 62 ಇರಬಹುದು.
1958ರಿಂದ 62, 4 ವರ್ಷಗಳ ಕಾಲ ಇಲ್ಲಿ ನಾರಾಯಣ ಮೂರ್ತಿ ಅವರು ಬೆಳೆದ್ರು ಇಲ್ಲಿ. 58ರಿಂದ 62.
ಶಾರದಾ ವಿಲಾಸಲ್ಲಿ ಓದ್ತಾ ಇದ್ರು. ಅದಾದ್ಮೇಲೆ ಇಂಜಿನಿಯರಿಂಗ್ ಕಾಲೇಜಿಗೆ ಸೇರ್ಕೊಂಡ್ರು. ಆಮೇಲೆ ಇದೇ ಏರಿಯಾದಲ್ಲಿ ಬೇರೆ ಮನೆಗೆ ಶಿಫ್ಟ್ ಆದ್ರು.
ಹೋ ಹೋ ಹೋ. ಕೇಳಿದ್ರಲ್ಲ ಸ್ನೇಹಿತರೆ, ಇದು ಬಹಳ ಮುಖ್ಯವಾದ ವಿಚಾರ. ಇನ್ಫೋಸಿಸ್ ಸಂಸ್ಥಾಪಕ, ಕನ್ನಡಿಗರೆಲ್ಲ ಹೆಮ್ಮೆ ಪಡುವಂತ ಪ್ರಾತಸ್ಮರಣೀಯ ನಾರಾಯಣ ಮೂರ್ತಿಯವರು ಈ ಮನೆಯಲ್ಲಿ ಬೆಳೆದ್ರು 58ರಿಂದ 62ನೇ ಇಸ್ವಿನಲ್ಲಿ. ಅವ್ರ ತಂದೆಯವರು ಸಕುಟುಂಬರಾಗಿ ಇಲ್ಲೊಂದು 4 ವರ್ಷ ಇದ್ರು. ನಾರಾಯಣ ಮೂರ್ತಿ ಅವರು ಶಾರದಾ ವಿಲಾಸಲ್ಲಿ ಓದಿ ಆಮೇಲೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ಅಲ್ಲಿ ಓದುವಾಗ ಇಲ್ಲಿದ್ರು ಅನ್ನುವಂಥದ್ದನ್ನ ಇವ್ರ ತಾತನವರು ಅವ್ರಿಗೆ ಬಾಡಿಗೆ ಕೊಟ್ಟಿದ್ರು ಅಂತ. ಸೊ ನಾರಾಯಣ ಮೂರ್ತಿಯವರು ಇದ್ದಂತ ಮನೆ ಇದು.
ನಾರಾಯಣ ಮೂರ್ತಿ ಅವರು ನಮ್ಮ ಅವ್ರ ತಂದೆನೂ ನಮ್ಮ ತಾತನು ಕೊಲೀಗ್ಸ್ ಆಗಿದ್ರು. ಅವರು ಟೀಚರ್ ಆಗಿದ್ರು.
ಓಹೋ, ನಾರಾಯಣ ಮೂರ್ತಿ ಅವ್ರ ಓಹೋ, ನಾರಾಯಣ ಮೂರ್ತಿ ಅವ್ರ ತಂದೆನೂ ಟೀಚರು, ನಿಮ್ ತಾತನು ಟೀಚರ್.
ಫ್ರೆಂಡ್ಸ್ ಆಗಿದ್ರು. ಹೌದು ಹೌದು.
ಸೊ ಹಂಗಾಗಿ ಸ್ನೇಹಿತರಾಗಿದ್ರು. ಇದ್ರ ಮೇಲೆ ಈ ಮನೆ ಬಾಡಿಗೆ ಕೊಟ್ಟಿದ್ರು.
ಸರ್, ಹೌದು.
ನೋಡ್ರಲ್ಲ ಸ್ನೇಹಿತರೆ, ಎಂತ ಅದೃಷ್ಟ ನೋಡ್ರಿ, ಮೇಡಮ್ದು ಎಂತ ಅದೃಷ್ಟ, ಎಂಥ ತಾತ, ಎಂತ ಮೊಮ್ಮಗಳು ನೋಡಿ.
ಆಮೇಲೆ ನಮ್ಮ ತಾಯಿ ಕಡೆದು ಒಂದು ವಿಶೇಷತೆ ಇದೆ ಸರ್.
ಅದನ್ನ ಹೇಳ್ಬೇಕೀಗ. ನಿಮ್ ತಾಯಿ ಕಡೆ ವಿಶೇಷತೆ ಏನು?
ನಮ್ಮ ತಾಯಿ ತಾತ ಬಂದು ಮುದ್ದಣ್ಣ ಕವಿ, ಕವಿ ಮುದ್ದಣ್ಣ, ನಂದಳಿಕೆ ಲಕ್ಷ್ಮೀನಾರಾಯಣ ಅಂತ ಅವ್ರ ಹೆಸರು. ಅವರು ನಮ್ಮ ಮುತ್ತಾತ ಆಗ್ಬೇಕು.
ನಿಮ್ಮ ತಾಯಿಗೆ ತಾತ?
ತಾತ, ಹೌದು.
ನಿಮ್ಮ ತಾಯಿಗೆ ತಾತ ನಂದಳಿಕೆ.
ಹೌದು, ಮುದ್ದಣ್ಣ ಕವಿ.
ಮುದ್ದಣ ಕವಿ.
ಲಕ್ಷ್ಮೀನಾರಾಯಣ.
ನಂದಳಿಕೆ ಲಕ್ಷ್ಮೀನಾರಾಯಣ ಕವಿ, ಮುದ್ದಣ ಕವಿ ಇವರು ಮುತ್ತಾತ ರೀ. ಒಂದ್ ಸೈಡು ಇವ್ರ ತಾಯಿ ಸೈಡು ಈ ತರ, ಇವ್ರ ತಂದೆ ಸೈಡು ಈ ತರ. ನೋಡ್ರಿ ಎಂತ ಅದೃಷ್ಟ ನೋಡ್ರಿ ಮೇಡಮ್ದು. ನಾವು ಒಂದ್ ಕಡೆ ಇದ್ರೇನೆ ಈ ತರ ಎಲ್ಲ ಹೇಳ್ಕೊಂಡು ಕಾಲರ್ ಎತ್ಕೊಂಡು ಓಡಾಡ್ತಾ ಇರ್ತೀವಿ. ತಾಯಿ ಕಡೆ ಇವ್ರ ಮುತ್ತಾತ ಬಂದು ಮುದ್ದಣ ಕವಿ, ತಂದೆ ಕಡೆಯ ತಾತನವರು ಬಂದು ಅರಮನೆಯಲ್ಲಿ ಮಹಾರಾಜರಿಂದ ಕಲಿಯುಗದ ವಿಶ್ವಾಮಿತ್ರ ಅಂತ ಬಿರುದು ತಗೊಂಡಂತ ಪುಣ್ಯಾತ್ಮ. ಈ ಮನೆಯನ್ನ ನಮ್ಮೆಲ್ಲರ ಹೆಮ್ಮೆ ನಾರಾಯಣ ಮೂರ್ತಿಯವ್ರಿಗೆ ಒಂದಷ್ಟು ವರ್ಷ ಇರೋದಕ್ಕೆ ಅನುಕೂಲ ಮಾಡಿಕೊಟ್ಟಂತ ಪುಣ್ಯಾತ್ಮ ಇವ್ರ ತಾತನವರು ನೋಡ್ರಿ.
ಹಾ ಮೇಡಮ್, ಏನಿದು ಮಹಾಕಾರುಣಿಕ ಬುದ್ಧ ಭಗವಾನ್?
ಸರ್, ಇದು ನಮ್ಮ ತಂದೆಯವರು ಮಾಡಿದ್ದಂತಹ ಪೇಂಟಿಂಗ್ಸ್. ಇದು ಶಾರದಾ ವಿಲಾಸ್ ಅಲ್ಲಿ ಬಿ.ಎಡ್ ಓದ್ತಾ ಇರ್ತಾ ಇದ್ರಲ್ಲ, ಆ ಸ್ಟೂಡೆಂಟ್ಸ್ ಗಳಿಗೆ ನಮ್ಮ ತಂದೆ ಮಾಡ್ಕೊಟ್ಟಿದ್ದು ಟೀಚಿಂಗ್ ಪರ್ಪಸ್ಗೆ, ಪ್ರಾಕ್ಟೀಸ್ಗೆ.
ಹ್ಮ್ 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 ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಎಂತೆಂಥ ಕಲೆ ಅವತ್ತು ನೋಡ್ರಿ, ಎಷ್ಟು ಅದ್ಭುತವಾದಂಥ ಪೇಂಟಿಂಗ್ ನೋಡ್ರಿ. ಸಿದ್ಧಾರ್ಥನ ಮನ ಪರಿವರ್ತನೆ, ಸಿದ್ಧಾರ್ಥನ ಸಕಲ ಭೋಗ ಶ್ರೇಯವನ್ನು ತೊರೆದು ಮುಕ್ತಿ ಶ್ರೇಯವನ್ನು ಅರಸಲು ಸಿದ್ಧನಾಗಿರುವುದು. ತೆಗಿರಿ ತೆಗಿರಿ ಮೇಡಮ್, ತೆಗಿರಿ. ಬಾ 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 ಬಾ, ಎಂಥ ಅದ್ಭುತವಾದಂಥ ಪೇಂಟಿಂಗ್ ನೋಡಿ ಸ್ನೇಹಿತರೆ. ಇದನ್ನೆಲ್ಲ ಮಾಡಿ ಮೇಡಮ್ ಒಂದು 50 ವರ್ಷದ ಮೇಲೆ ಆಗಿಲ್ವಾ ಇದೆಲ್ಲ?
ಸರ್, ಇದು 70 ವರ್ಷದ ಮೇಲೆ ಆಗಿದೆ.
ಅಬ್ಬಾ ಬಾ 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 ಬಾ. ತೆಗಿರಿ ತೆಗಿರಿ ಮೇಡಮ್. ಹಾ, ಆಗಿದೆ ಬಿಡಿ, 42ನೇ ಇಸ್ವಿ. ಅಬ್ಬಾ ಅಬ್ಬಾ, ಕ್ವಿಟ್ ಇಂಡಿಯಾ. ಹಾ, ಅಂದ್ರೆ 42ನೇ ಇಸ್ವಿದು ಕ್ವಿಟ್ ಇಂಡಿಯಾ. Okay okay okay. ದುಂಡು ಮೇನಿನ ಪರಿಷತ್ತಿನಲ್ಲಿ ಗಾಂಧೀಜಿ. ಅಬ್ಬಾ ಅಬ್ಬಾ, ಎಂತೆಂಥ ಪೇಂಟಿಂಗ್ಸ್ ಮಾಡಿದ್ದಾರೆ ಮೇಡಮ್. ಮಾಡಿ ಇದನ್ನೆಲ್ಲ ಅವರು ಇವ್ರು ಕೊಡ್ತಾ ಇದ್ರ, ಸ್ಟೂಡೆಂಟ್ಸಿಗೆ ಕೊಡ್ತಾ ಇದ್ರ ಇದನ್ನೆಲ್ಲ?
ಹಾ, ಹೌದು. ಅಂದ್ರೆ ಕೇಳ್ದವ್ರಿಗೆ ಮಾಡಿ ಕೊಡ್ತಾ ಇದ್ರು ಸರ್.
ನಿಮ್ ತಂದೆ ಏನ್ ಕೆಲಸ ಮಾಡ್ತಾ ಇದ್ರು ಮೇಡಮ್?
ಅವರು government high school head master ಆಗಿ ರಿಟೈರ್ಡ್ ಆದ್ರು ಸರ್.
ಓ, ಸೂಪರ್ ಸೂಪರ್. ಜಿಪುಣ ಕೃಷ್ಣಪ್ಪ ನಾಯಕ.
ಅವರು ಕೂಡ ಟೀಚರ್ ಆಗಿದ್ರು.
ಹ್ಮ್ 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 ಸೊ ನಿಮ್ ತಾತನವರು ಟೀಚರ್ ಆಗಿದ್ರು, ನಿಮ್ ತಂದೆಯವರು ಟೀಚರ್ ಆಗಿದ್ರು.
ಹೌದು ಹೌದು ಸರ್.
ನಿಮ್ ತಾತನವರಿಗೆ ಕಾಗದದಲ್ಲಿ ಹೂವನ್ನ ಅರಳಿಸುವಂತ ಕಲೆ ಇತ್ತು.
ಹೌದು ಸರ್.
ನಿಮ್ ತಂದೆಯವರಿಗೆ ಅದ್ಭುತವಾದಂತ ಈ ಚಿತ್ರವನ್ನ ಬಿಡಿಸುವಂತ ಕಲೆ ಇತ್ತು.
ನಮ್ ತಂದೆಗೆ ಬೇರೆ ಬೇರೆ ಕಲೆನೂ ಇತ್ತು ಸರ್. ಅಂದ್ರೆ ಪೇಂಟಿಂಗು, ಅವರು ಹೂಗಳನ್ನ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಆಮೇಲೆ ಎಂಬ್ರಾಯ್ಡ್ರಿ ವರ್ಕ್ ಮಾಡೋದು, ಟೈಲರಿಂಗು ಎಲ್ಲಾನು ಬರೋದು ಸರ್ ನಮ್ ತಂದೆಗೆ.
ಅಬ್ಬಬ್ಬಬ್ಬಬ್ಬಬ್ಬ.
ಮಲ್ಟಿ ಟ್ಯಾಲೆಂಟೆಡ್ ಅಂತ ಹೇಳ್ಬೋದು.
ಹೌದು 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 ಮೇಡಮ್, ಹೌದು. ಎಂಥ ಅದ್ಭುತವಾದಂಥ ಅದೃಷ್ಟ ಮೇಡಮ್ ನಿಮ್ದು. ಒಂದ್ ಕಡೆ ನೀವು ಮುದ್ದಣ ಕವಿಯ ಮೊಮ್ಮಗಳು ಈ ಕಡೆಗೆ.
ಹೌದು.
ನೋಡಿದ್ರಲ್ಲ ಸ್ನೇಹಿತರೆ, ಒಂದೇ ಮನೆಯಲ್ಲಿ ಎಷ್ಟೊಂದು, ಒಂದೇ ಮನೆಯಲ್ಲಿ ಎಷ್ಟೊಂದು, ಏನಪ್ಪ ಒಂದು ನಿಮಿಷ. ನೋಡಿದ್ರಲ್ಲ ಸ್ನೇಹಿತರೆ, ಒಂದೇ ಮನೆಯಲ್ಲಿ ಎಷ್ಟೊಂದು ಪ್ರತಿಭೆಗಳ ಸಮಾಗಮ ಅಲ್ವಾ? ಎಂಥ ಅದೃಷ್ಟ ಈ ಮೇಡಮ್ ನೋಡಿದ್ರಲ್ಲ. ಇವರ ತಾಯಿಯ ತಾತನವರಾದಂಥವ್ರು ನಂದಳಿಕೆ ಲಕ್ಷ್ಮೀನಾರಾಯಣ ಮುದ್ದಣ ಕವಿ ಅಂತಲೇ ಪ್ರಖ್ಯಾತರಾದಂಥ ಮುದ್ದಣ ಕವಿಯ ಮರಿಮಗಳು ಈಕೆ. ಇನ್ನೊಂದು ಕಡೆ ರುದ್ರಮೂರ್ತಿಯವರಲ್ವೇ ನಿಮ್ಮ ತಾತ, ರುದ್ರಮೂರ್ತಿಯವರ ಮೊಮ್ಮಗಳು ಈಕೆ. ನೋಡಿ ಎಂಥ ಸಮಾಗಮ. ರುದ್ರಮೂರ್ತಿಯವರು ಎಂಥ ಟ್ಯಾಲೆಂಟೆಡ್ ಅಂತ ಈಗ ನಾನು ಆ ಕಾಗದದ ಹೂಗಳನ್ನು ಮತ್ತೆ ಇವ್ರ ತಂದೆಯವರಾದಂಥ ಪ್ರಭಾಕರ್ ರಾಯರು ಎಂಥ ನೋಡಿ ಅದಕ್ಕೆ ಸಂಬಂಧಪಟ್ಟಂತೆ ನೋಡಿ ಇಲ್ಲಿ ಅರಮನೆಯಿಂದ ನೋಡಿ ಇವರಿಗೆ ಸರ್ಟಿಫಿಕೇಟ್ ಆಫ್ ಮೆರಿಟ್ ನೋಡಿ ಇಲ್ಲಿ ಮೈಸೂರು ಸಿಟಿ ಮಾರ್ಕೆಟ್ ಶೋ Mister H Rudramurthy, BA BT, artificial flowers. ನೋಡಿದ್ರ? ಸಿಟಿ ಮುನ್ಸಿಪಲ್ ಕೌನ್ಸಿಲ್, 13/10/45ನೇ ಇಸ್ವಿ. 45ನೇ ಇಸ್ವಿಲಿ ರೀ. ಮತ್ತೆ ಇನ್ನೊಂದೇನು ನೋಡಿ, ಸಿಲ್ವರ್ ಮೆಡಲ್, ಮೈಸೂರು ದಸರಾ ಎಕ್ಸಿಬಿಷನ್. ನೋಡಿ ಇಲ್ಲಿ, ಸಿಲ್ವರ್ ಮೆಡಲ್ ನೋಡಿ ನೋಡಿ. ಪೇಪರ್ ಫ್ಲವರ್ಸ್ ಅಂಡ್ ಪ್ಲಾಂಟ್ಸ್ ಕೊಟ್ಟಂತ ಸರ್ಟಿಫಿಕೇಟ್ಗಳನ್ನು ನೋಡ್ತಾ ಇದ್ದೀರಾ. ನೀವು ಮೈಸೂರು ಅನ್ನೋದು ಅಗಣಿತವಾದಂಥ, ಎಂದಿಗೂ ಮುಗಿಯದಂಥ ಚರಿತ್ರೆಯ ಗಣಿ ಕಣ್ರಿ, ಅಲ್ವಾ? ನೀವು ಅಕಸ್ಮಾತಾಗಿ ನಮ್ಮ ಚಾಮುಂಡಿಪುರಂ, ವಿದ್ಯಾರಣ್ಯಪುರಂ ಕಡೆ ಹೋದಾಗ ಈ ಮನೆ ಕಂಡ್ರೆ ನೀವು ಕೈ ಎತ್ತಿ ನಮಸ್ಕಾರ ಮಾಡಬೇಕು. ಅಂಥ ಪ್ರತಿಭೆಗಳ ಸಂಗಮ ಈ ಮನೆಯೊಳಗಡೆ ಇದೆ.
ಈ ಮನೇಲಿ ಹುಟ್ಟಿದ್ದು ಬೆಳೆದಿದ್ದು ನಮ್ಮ ಪುಣ್ಯ ಸರ್.
ಹಾ, ಖಂಡಿತ ಅಲ್ವೇ? ಈಗ ನಿಮ್ಮನ್ನ ಪರಿಚಯ ಮಾಡ್ಕೊಂಡಿದ್ದೆ ನನ್ ಪುಣ್ಯ ಈಗ, ಅಲ್ವೇ? ನಮಸ್ತೆ ನಮಸ್ತೆ.